ಮೊದಲನೇದಾಗಿ ಜಗ್ಗಿ ಮಾಸ್ಟರ್ಗೆ ಕಂಗ್ರ್ಯಾಚುಲೇಷನ್, ಒಳ್ಳೆ ಬಂದಿದ್ದೀರಾ. ಇದು ನಮ್ಮ ಟೀಮ್ ಫೀಲ್ ಫುಲ್ ಅಂದರೆ ಡಿಸೈಡ್ ಮಾಡಿದ್ದು ಫೀಲ್ಡಿಂಗ್ ತೊಗೊಳ್ಳೋಣ ಅಂತ, ಅದಕ್ಕೆ ಫೀಲ್ಡಿಂಗ್ ತೊಗೊಂಡಿದ್ವಿ. ಯಾಕೆ ಈಗ ಕಲೆದಾರೇನೋ ಫಸ್ಟ್ ಅವರು ಅದೇ ತೊಗೊಂಡಿದ್ರು, ಬಟ್ ಹಂಗಂತಲ್ಲ, ಬಟ್ ಸ್ವಲ್ಪ ನಮ್ಮ ಸಾಯಿ ಅಂತ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ, ತುಂಬ ಪ್ಲೆಸೆಂಟ್ ಆಗಿದೆ. ಯಾಕಂದರೆ ಈ ಥರ ಆಡುವಾಗ ಒಂದು ಖುಷಿ ಬರುತ್ತೆ, ಒಂಥರ ಗ್ರೀನ್, ಆಮೇಲೆ ಟೈ ಬೀಳ್ಬೋದು, ಒಬ್ಬ ಪ್ಲೇಯರ್ ಆಡೋ ಥರ ವ್ಯವಸ್ಥೆ ಮಾಡಿದ್ದೀರಾ. ತುಂಬ
ರಮೇಶ್ ಮಾಸ್ಟರ್, ಸೊ ಈಗ ನೀವು ಬ್ಯಾಟಿಂಗ್ ತಗೊಂಡಿದ್ದೀರಾ,
ಸ್ವಲ್ಪ ಹೊತ್ತು ಬಿಡಿಸ್ಕೊಳೋಣ.
ತಗೊಳ್ಳೋಣ, ಅಲ್ಲೇ ತಗೊಳ್ಳೋಣ.
ಮುರಳಿ ಮಾಸ್ಟರ್ ಹೇಳಿದಂಗೆ ಇದನ್ನ ಮುರಳಿ ಮಾಸ್ಟರ್ ಆಪೋಸಿಟ್ ಬಂದಿರೋದು ಫಸ್ಟ್ ಫಸ್ಟ್ ಟೈಮ್ ನನಗೆ ಖುಷಿ ಆಗ್ತದೆ. ಅವ್ರ ಜೊತೆ ಯಾವತ್ತೂ ಅವ್ರ ಆಪೋಸಿಟ್ ಅಲ್ಲಿ ಆಡಿಲ್ಲ, ಇವತ್ತು ಆಡ್ತಾ ಇದೀವಿ. ಹಾಗೆ ಜಗ್ಗಿ ಬಗ್ಗೆ ಹೇಳ್ಬೇಕಂದ್ರೆ ನಾನು ನಿಜವಾಗ್ಲೂ ಈ ಲೆವೆಲ್ಗೆ ಮಾಡ್ತಾನೆ ಅನ್ಕೊಂಡಿರ್ಲಿಲ್ಲ. ಅಷ್ಟು ಅದ್ಭುತವಾಗಿ ಆರ್ಗನೈಸ್ ಮಾಡಿದ್ದಾನೆ. ನೀವು ನೋಡ್ತಾ ಇರ್ಬೋದು, ಒಂದೊಂದು ಬ್ಯಾನರು ನನ್ನ ಕೆಂಗೇರಿಯಿಂದ ಸ್ಟಾರ್ಟ್ ಆದಾಗಿದ್ದು ನೋಡ್ಕೊಂಡು ಬರ್ತಾನೇ ಇದ್ದೀನಿ. ತುಂಬ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾನೆ. ಆಮೇಲೆ ಎಲ್ಲರನ್ನು ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನ ಕರೆಸಿದ್ದಾನೆ, ಕರೆಸ್ತಾ ಇದ್ದಾನೆ. ನಿಜವಾಗ್ಲೂ ಜಗ್ಗಿಗೆ ನಮ್ಗೆ ಫುಲ್ ಸಪೋರ್ಟ್ ಇರುತ್ತೆ. ಒಳ್ಳೇದಾಗಲಿ ಜಗ್ಲಿ, ಇದೇ ಥರ ಕ್ರಿಕೆಟ್ ಲೀಗ್ ಅಂತೂ ಮಾಡು.
ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಜಗ್ಗಿ ಮಾಸ್ಟ್ರು ತುಂಬ ಜೆ ಸಿ ಎಲ್ ಅಂತ ಕ್ರಿಕೆಟ್ ಲೀಗ್ ನಡೆಸ್ತಾ ಇದ್ದಾರೆ. ಎಲ್ಲ ಕೊರಿಯೋಗ್ರಾಫರ್ಸ್ನ ಸೇರಿಸಿ, ಡ್ಯಾನ್ಸರ್ಸ್ನೆಲ್ಲ ಸೇರಿಸಿ ತುಂಬ thanks. ಯಾಕಂದರೆ ಈ ಥರ ಅವಾಗವಾಗ ಒಂದೊಂದು ಮ್ಯಾಚ್ ನಡೀತಾ ಇದ್ದರೆ ನಮಗೂ ಒಂದು ವಾರ್ಮಪ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಒಂದು ಅದ್ಭುತವಾಗಿ ಒಂದು ಒಳ್ಳೆ ಗ್ರೌಂಡಲ್ಲಿ ಒಂದು ಏನು ಹೇಳ್ತೀರಾ, ಈ ಥರ ಒಂದು ಪಿಚ್ಚು ಅದು ನೋಡೋಕ್ಕೆ ತುಂಬ ಸ್ಟ್ಯಾಂಡರ್ಡಾಗಿ ನ್ಯಾಷನಲ್ ಇದ್ರ ಥರ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ನಾವು ಯಾರೂ ಈ ಥರ ಮಾಡಿರಲಿಲ್ಲ, ಈ ಥರ ಗ್ರೌಂಡ್ಸಲ್ಲಿ ಈ ಥರ ಇದರಲ್ಲಿ ಯಾರೂ ಟ್ರೈ ಮಾಡಿರಲಿಲ್ಲ. ನಮ್ಮ ಜಗ್ಗಿ ಮಾಸ್ಟ್ರು ಟ್ರೈ ಮಾಡಿದ್ದಾರೆ ಈ ಥರ ಗ್ರೌಂಡಲ್ಲಿ ಆಡ್ಸೋದಕ್ಕೆ. ಪಾಪ ನಿಜ ಹೇಳ್ಬೇಕಾದ್ರೆ ಭಾಳ ಕ ಆರ್ಗನೈಸಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಇದೆ. ಆರ್ಗನೈಸಿಂಗ್ ಮಾಡೋದು ನಾವು ನಾವು ಈಸಿ ಅಂದ್ಕೊಂಬಿಡ್ತೀವಿ ಒಂದು ಆರ್ಗನೈಸಿಂಗ್ ಮಾಡೋದನ್ನ. ಇಷ್ಟು ಟೀಮ್ನ ಸೇರಿಸ್ಬೇಕು, ಆಮೇಲೆ ಒಬ್ಬೊಬ್ಬರ ಮಾತುಗಳ್ನ ಕೇಳಬೇಕು, ಎಲ್ಲನೂ ಅವರು ಅದನ್ನು ತೊಗೊಂಡು ಮೈಂಡಲ್ಲಿ ತೊಗೊಂಡು ಎಲ್ಲರಿಗೂ ಸಮಾಧಾನ ಆಗೋ ಥರ ಮಾಡಿಕೊಂಡು, ಯಾಕಂದರೆ ಒಬ್ಬ ಕೊರಿಯೋಗ್ರಾಫರ್ಸ್ ನಿಮ್ಗೆ ಗೊತ್ತಿರುತ್ತೆ ಏನಂದರೆ ಒಬ್ಬೊಬ್ರ ಮೈಂಡ್ ಸೆಟ್ ಒಂದೊಂದು ಥರ ಇರ್ತದೆ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಅವ್ರನ್ನೆಲ್ಲನೂ ಒಂದು ಮೈಂಡ್ ಸೆಟ್ ತರಬೇಕು, ಆಮೇಲೆ ಎಲ್ಲರೂ ಸ್ವಲ್ಪ ಸಮಾಧಾನ ಮಾಡಿಸ್ಬೇಕು, ಖುಷಿ ಪಡಿಸ್ಬೇಕು. ಆಮೇಲೆ ಇಂಥ ಜಾಗದಲ್ಲಿ ಕರ್ಕೊಂಬಂದು ಕ್ರಿಕೆಟ್ ಆಡ್ಸೋದು ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡಬೇಕು. ತುಂಬ ತುಂಬ thanks Jaggi master, ತುಂಬ love you, ತುಂಬ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ.
Thank you master, thank you so much. Thank you, thank you master,
ಈ ಗ್ರೌಂಡ್ ನಂಗೆ ತುಂಬ ಇಷ್ಟ ಆಯಿತು ನೀವು ಮಾಡಿಸಿರೋದು ಇದು ನನಗೆ.
thank you master, thank you so much.
master, ಈಗ ನೀವು ಮೂರು ತಿಂಗಳಿಂದ ಕೆ ಸಿ ಸಿ ಎಲ್ ಮಾಡಿದ್ರಿ,
ಹಾಂ, ಏನಿಲ್ಲ, ನಮ್ಮ ಕೆ ಸಿ ಸಿ ಎಲ್ಗೆ ನನಗೆ ನನಗೆ ಬೆನ್ನೆಲುಬಾಗಿ ನನಗೆ ನಿಂತಿದ್ದೇನೆ ಜಗ್ಗಿನೇ. ಏನಕ್ಕೆ ಏನಕ್ಕೆ ಹೇಳ್ತೀನಿ ಅಂದರೆ, ನನಗೆ ಪ್ರತಿಯೊಂದಲ್ಲೂ ಜಗ್ಗಿ ಮಾಸ್ ತುಂಬ ಹೆಲ್ಪ್ ಮಾಡಿದರು ಆ ಟೈಮಲ್ಲಿ ನನಗೆ. ಯಾವುದೇ ವಿಷಯದಲ್ಲಾಗಿರ್ಬೋದು, ಅದು ಇಲ್ಲಿ ಹೇಳ್ಬಾರ್ದು ಅದು, ಯಾಕಂದರೆ ಅಷ್ಟು ಚೆನ್ನಾಗಿ ನನಗೆ ಅದನ್ನು ಪ್ರೀತಿಯಿಂದ ಮಾಡಿಕೊಟ್ಟಿದ್ದಾರೆ.
ಹೇಳ್ಬಾರ್ದು.
ಅದನ್ನು ನಿಜವಾಗ್ಲೂ ಯಾವಾಗ ನಾವು ತೀರ್ಸೋಕೆ ಆಗೋದಿಲ್ಲ. ಬಟ್ ನೋಡೋಣ.
ಏ ಖಂಡಿತ ಇಲ್ಲ ಬಾಸ್, ನೀವು ಬಂದು ನಿಂತ್ಕೊಳ್ಳೋದು ಖುಷಿ.
ತುಂಬ ಖುಷಿ ಆಯಿತು ನನಗೆ ಜಗ್ಗಿ ಮಾಸ್ಟ್ರು. ನಾವು ನಾವು ಕೆ ಸಿ ಸಿ ಎಲ್ ಮಾಡಬೇಕಾದ್ರೆ ನಮಗೆ ತುಂಬ ಬ್ಯಾಕ್ ಬೋನಾಗಿ ನಿಂತು ಕೆಲಸ ಮಾಡಿದ್ದಾರೆ, ಎಲ್ಲನೂ ವ್ಯವಸ್ಥೆ ಮಾಡಿಕೊಟ್ಟಿದ್ರು ನಮಗೆ ಜಗ್ಗಿ ಮಾಸ್ಟ್ರು. ಇವ್ರು ಈಗ ಮಾಡ್ತಾ ಇದ್ದಾರೆ, ನಾವು ನಿಲ್ಲಬೇಕು, ಮಾಡಬೇಕು. Thank you.
ನಿಂತ್ಕೊಂಡಿದ್ದಾರೆ, ಅವರು ಕೂಡ ನಿಂತಿದ್ದಾರೆ. Thank you so much ಅಷ್ಟೇ.
ಹಾ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಭೂಷಣ್. ಸೊ ಇವತ್ತು J C L Jaggi cricket league ಅಂತ ನಡೆಸ್ತಾ ಇದ್ದಾರೆ ಜಗ್ಗಿ ಮಾಸ್ಟ್ರು. ತುಂಬ ಅಂದರೆ ನಾವು ಯೂಶಲಿ ಕ್ರಿಕೆಟ್ ಗ್ರೌಂಡ್ ಆಡ್ತಾ ಇದ್ವಿ, ಆ, ಅದಕ್ಕಿಂತ ಏನಾದರೂ ವಿಭಿನ್ನವಾಗಿರಬೇಕು, ಸೂಪರ್ ಮಾಡಬೇಕು, ಜಗ್ಗಿ ಕ್ರಿಕೆಟ್ ಲೀಗ್ ಅಂದ್ರೆ ಒಂದು ಬ್ರ್ಯಾಂಡ್ ಆಗಬೇಕು ಅಂತ ತುಂಬ ಹಗಲು ರಾತ್ರಿ ಕಷ್ಟಪಟ್ಟು ಈ ಥರ ಒಂದು ಗ್ರೌಂಡ್ ಮಾಡಿದ್ದಾರೆ. ಟರ್ಫ್ ಇದರಲ್ಲಿ ಆಡ್ತಾ ಇದ್ದೀವಿ ಇವತ್ತು. ನಮಗೂ ಹೊಸದು ಅಲ್ಲ, ಮುಂಚೆ ಹುಡುಗರೆಲ್ಲ ಆಡಿದ್ದಾರೆ, ನಮಗೆ ಇದೆಲ್ಲ ಒಂಚೂರು ಹೊಸದು, ಟೆನ್ನಿಸಲ್ಲಿ ಈ ಗ್ರೌಂಡಲ್ಲಿ ಆಡ್ತಾ ಇರೋದು. ಸೊ ನಮ್ಮ ಎಲ್ಲ ಕ್ಯಾಪ್ಟನ್ಸು ತುಂಬ ಎನರ್ಜೆಟಿಕ್ ಆಗಿ ಹ್ಞೂ ಹ್ಞೂ ಅಂತ ಇದ್ದಾರೆ. ಇವತ್ತು ಮ್ಯಾಚ್ ಎಲ್ಲರೂ ಅದೇ ಎನರ್ಜಿಯಿಂದ ಆಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
J C L Jaggi cricket league ಅಂತ ಟೂರ್ನಮೆಂಟು ಎಲ್ಲ ಕೊರಿಯೋಗ್ರಾಫರ್ ಸೇರಿ ನಾವು ಆಡ್ತಿದ್ದೀವಿ. ತುಂಬ ಅದ್ಭುತವಾಗಿದೆ. ನಾವೆಲ್ಲ ಏನಂದರೆ ಒಂದು ಟೆನ್ ಇಯರ್ಸಿಂದನೂ ನಾವೆಲ್ಲ ಡ್ಯಾನ್ಸ್ ಆಡ್ಕೊಂಡು ಯಾವುದೋ ಒಂದು ಸ್ಟೇಜ್ ಕಾಂಪಿಟೇಷನಲ್ಲಿ ಕಾಂಪಿಟೇಷನ್ ಗೆಲ್ಕೊಂಡು ಎಲ್ಲ ಫ್ರೆಂಡ್ಸ್ ನಾವು ಇವಾಗೆಲ್ಲ ಸೇರಿ ನಾವು ಕ್ರಿಕೆಟ್ ಆಡ್ತಿದ್ದೀವಿ. ತುಂಬ ಚೆನ್ನಾಗಿದೆ. ಜಗ್ಗಿ ಕ್ರಿಕೆಟ್ ಲೀಗ್ ಜಗ್ಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಎಲ್ಲ ಕ್ಯಾಪ್ಟನ್ಸ್ಗೂ ಆಲ್ the best. ಇವಾಗ.